ರಕ್ತ ಅಂತ ಹೇಳಿದ್ರೆ ಹಲವಾರು ರೀತಿಯ ರಕ್ತಗಳನ್ನ ನಾವು ಕಾಣಿಸ್ತೀವಿ. ಈ ರಕ್ತದಲ್ಲಿ ಹಲವಾರು ಎ ಪಾಸಿಟಿವ್ ಈ ಥರ ಇದ್ದು, ಎಷ್ಟು ಆ ಥರ ಗುಂಪುಗಳಿದೆ ಸರ್? ಇದರಲ್ಲಿ ವಿಶೇಷವಾದ ಗುಂಪು ಯಾವುದಿದೆ ಸರ್?
ಸರ್, ನಮ್ಮಲ್ಲಿ ಏನು ಅಂತಂದರೆ ಟೋಟಲ್ಲು 8 ಥರ ಗುಂಪುಗಳಿದೆ ಸರ್. ಇದರಲ್ಲಿ A positive, A negative, B positive, B negative, O positive, O negative, ಜೊತೆಗೆ AB positive, AB negative ಅಂತ ಹೇಳ್ಬಿಟ್ಟು ಟೋಟಲ್ಲು 8 ಗ್ರೂಪ್ ಇದೆ. ಇದರಲ್ಲಿ ರೇರೆಸ್ಟ್ ಗ್ರೂಪ್ ಅಂತಂದರೆ AB negative. ಏನು ಟೋಟಲ್ ಪರ್ಸೆಂಟೇಜ್ ತಗೊಂಡ್ರೆ 0.5% ಮಾತ್ರ AB negative donor ಸಿಗ್ತಾರೆ. ಅದು ತುಂಬ rarest group. So A positive, B positive, O positive ಏನು ಅಂತಂದರೆ ಕಾಮನ್ನಾಗಿ 20 to 30% ಎಲ್ಲರ ರಕ್ತದಲ್ಲೂ ಆ ಗ್ರೂಪ್ ಇರುತ್ತೆ. ಏನು ನೆಗೆಟಿವ್ಸ್ ಅಂತ ಕರಿತೀವಿ ಅದು ಸ್ವಲ್ಪ ರೇರು. ಈಗ ಎ ನೆಗೆಟಿವ್ ಒಂದು 5% ಇರುತ್ತೆ, ಬಿ ನೆಗೆಟಿವ್ ಒಂದು 5% ಇರುತ್ತೆ, ಓ ನೆಗೆಟಿವ್ ಒಂದು 5% ಇರುತ್ತೆ. AB negative ಮಾತ್ರ 0.5% ರೇರೆಸ್ಟ್ ಗ್ರೂಪ್ ಅಂತ ನಾವು ಕನ್ಸಿಡರ್ ಮಾಡ್ತೀವಿ. ಸೊ ನಾವೇನು ನೆಗೆಟಿವ್ಸ್ ಬಂದಾಗ ಏನು ಮಾಡ್ತೀವಿ, ಅವ್ರದ್ದು ಒಂದು ಪಟ್ಟಿ ಮಾಡ್ಕೊಂಡು ಇಟ್ಕೊಂಡಿರ್ತೀವಿ ನೆಗೆಟಿವ್ಸ್ ಡೋನರ್ಸ್ ಲಿಸ್ಟು. ಯಾವಾಗ ರಿಕ್ವೈರ್ಮೆಂಟ್ ಬರುತ್ತೆ ಆ ಟೈಮಲ್ಲಿ ಮಾತ್ರ ಅವ್ರನ್ನ ಕರೆಸಿ ಡೊನೇಟ್ ಮಾಡಿಸಿ ಪೇಷಂಟ್ಸ್ಗೆ ಕೊಡೋ ಅಂತ ಒಂದು ವ್ಯವಸ್ಥೆ ಮಾಡ್ತಾ ಇದ್ದೀವಿ ಸರ್.
ಬಹಳ ಒಳ್ಳೆ ಕೆಲಸ. ಈಗ ಬ್ಲಡ್ನ ಅಂದರೆ ರಕ್ತದಾನವನ್ನು ಮಾಡೋದಕ್ಕೆ ಇರುವಂಥ ವ್ಯಕ್ತಿಗಳ ಬಗ್ಗೆ ಮಾತಾಡೋಣ. ಈಗ ನಿಮಗೆ ಹಲವಾರು ರೀತಿಯ ವ್ಯಕ್ತಿಗಳು ಬರ್ತಾರೆ, ತಾವು ಹಲವಾರು ಕಡೆ ಕ್ಯಾಂಪ್ ಮಾಡ್ತಾ ಇದ್ದೀರಾ, ವಿವಿಧ ಕಡೆ ಗ್ರಾಮೀಣ ಮಟ್ಟದಲ್ಲೆಲ್ಲ ಈ ಬಗ್ಗೆ ಅರಿವು ಮೂಡಿಸ್ತಾ ಇದ್ದೀರಾ. ಆದರೆ ನಿಮಗೆ ಇಲ್ಲಿ ಬರುವಂಥ ವ್ಯಕ್ತಿಗಳು ಸಹಜವಾಗಿ ವೈಯಕ್ತಿಕ ಅವ್ರದ್ದೇ ಖುಷಿಯಿಂದ ಬಂದು ರಕ್ತದಾನ ಮಾಡೋರು ಕೆಲವರು ಇರ್ತಾರೆ. ಬಟ್ ನನಗೆ ಹೊರಗಡೆ ಕೆಲವರು ನಾವು ಅಂದ್ಕೊಂಡಾಗೆ ಹಣಕ್ಕೋಸ್ಕರ ಕೊಡೋರು ಇದ್ದಾರೆ ಅಂತ ಹೇಳ್ತಾರೆ. ಅದು ಎಷ್ಟು ಮಟ್ಟಿಗಿದೆ ಅಂತ ನಾನು ಯಾವತ್ತೂ ಅದನ್ನು ನನ್ನ ಕಣ್ಣಾರ ಕಂಡವನಲ್ಲ. ಇಂತಹ ಅನುಭವಗಳು ತಮಗೇನಾದ್ರು ಇದೆಯಾ?
ಸರ್, ಇದು ಒಂದು 15ರಿಂದ 18 ವರ್ಷದ ಹಿಂದೆ ಈ ಪ್ರೊಫೆಷನಲ್ಲಿ blood ಡೋನರ್ಸ್ ಅಂತ ಇದ್ದರು. ಸೊ ಅದೇನಾಯಿತು ಅಂತಂದರೆ, ಯಾರಿಗೋ ಏನೋ ಎಮರ್ಜೆನ್ಸಿ ದುಡ್ಡು ಬೇಕು ಅಂತಂದರೆ 200 ರೂಪಾಯಿ 100 ರೂಪಾಯಿ ನಾವು ಕೊಟ್ಬಿಟ್ಟು ಮಾಡಿಸ್ಕೋಣ ಅಂತದ್ದು ಇತ್ತು, ಅದು ನಡೀತಾ ಇತ್ತು. ಇದಕ್ಕೆ ಸರ್ಕಾರ ಏನು ಸೆಂಟ್ರಲ್ ಗೌರ್ಮೆಂಟ್ ಏನು ಅಂದರೆ ಇದು ಕಡಿವಾಣ ಹಾಕಬೇಕು. ಯಾಕೆ ಅಂತಂದರೆ ಅದು ಕ್ವಾಲಿಟಿ blood ಬರೋದಿಲ್ಲ. ಯಾರು ಪ್ರೊಫೆಷನಲ್ ಡೋನರ್ಸ್ ಇರ್ತಾರೆ ಅವ್ರ ಹತ್ರ ಕ್ವಾಲಿಟಿ blood ಇರೋದಿಲ್ಲ. ಯಾಕೆ ಅಂತಂದರೆ ಅವ್ರ ಕಷ್ಟಕ್ಕೆ 2 ತಿಂಗಳಿಗೂ ಕೊಡ್ತಾರೆ, 1 ತಿಂಗಳಿಗೂ ಕೊಡ್ತಾರೆ. ಜೊತೆಗೆ ಅವರ ಒಂದು ಲೈಫ್ ಸ್ಟೈಲ್ ಹೆಂಗಿರುತ್ತೆ ಗೊತ್ತಿರೋದಿಲ್ಲ. ಹಂಗಾಗಿ ಪ್ರೊಫೆಷನಲ್ ಡೋನರ್ಸ್ ಅನ್ನೋದನ್ನ 20 ವರ್ಷದ ಹಿಂದೆಯೇ ಬ್ಯಾನ್ ಮಾಡಿದ್ರು ಸರ್. ಸರ್ಕಾರನೇ, ಸೆಂಟ್ರಲ್ ಗೌರ್ಮೆಂಟೇ ಬ್ಯಾನ್ ಮಾಡಿದ್ದಾರೆ. ಈ 20 ವರ್ಷದಿಂದ ಈಚೆಗೆ ಯಾವುದೇ ಕಾರಣಕ್ಕೂ ಪ್ರೊಫೆಷನಲ್ ಡೋನರ್ಸ್ ಇಲ್ಲ. ಸೊ ಯಾವುದೋ 100ಕ್ಕೆ ಒಂದು ಬರಲ್ಲ. ಸೊ ಆ ಥರದ್ದು ಅನುಭವ ನನಗೆ ತುಂಬ ಕಡಿಮೆ, ವರ್ಷಕ್ಕೆ ಒಂದೇ ಇರ್ಬೋದು. ನಾವು ಅವ್ರಿಗೆ ತಿಳಿ ಹೇಳ್ತೀವಿ, ಆಯಿತು ನಿಮಗೇನೋ ಕಷ್ಟ ಇತ್ತು ಅಂತಂದರೆ ನಾವೇ ಸ್ವತಃಗೆ ಅವ್ರಿಗೆ ಸಹಾಯ ಮಾಡಿ ಕಳಿಸ್ತೀವಿ ಹೊರತು ನೀವು ಯಾವುದೇ ಕಾರಣಕ್ಕೂ ರಕ್ತನ ನೀವು ಈ ಥರ ಮಾರ್ಕೊಳಕ್ಕೆ ಹೋಗಬೇಡಿ ಅನ್ನೋದನ್ನ ತಿಳಿ ಹೇಳ್ಬಿಟ್ಟು ಕಳಿಸ್ತೇವೆ ಹೊರತು ಇಲ್ಲಿವರೆಗಾಗೂ 20 ವರ್ಷದ ಈಚೆಗೆ ಆ ಥರದ್ದು ಇವು ತುಂಬ ಕಡಿಮೆ ಸರ್. ಆ ಥರದ್ದು ಯಾವುದೂ ನಮ್ಮ ಅನುಭವಕ್ಕೆ ಬಂದಿಲ್ಲ.
ಜೊತೆಗೆ ಈಗೆಲ್ಲ ಏನು ಅಂತಂದರೆ ವಾಲಂಟ್ರಿ ಡೋನರ್ಸೇನೆ ತುಂಬ ಇದಾಗ್ತಾ ಇದ್ದಾರೆ, ಜಾಸ್ತಿ ಆಗ್ತಾ ಇದ್ದಾರೆ. ಯಾಕೆಂದರೆ ಜನಗಳಲ್ಲಿ ಒಂದು ರೀತಿಯಲ್ಲಿ ಅವೇರ್ನೆಸ್ ಬಂದಿದೆ. ಕೆಲವರಿಗೆ ಭಯ ಇರುತ್ತೆ, ಆ ಭಯನ ಹೋಗ್ಲಾಡ್ಸೋದು ನಮ್ಮ ಒಂದು ಕರ್ತವ್ಯ. ಜೊತೆಗೆ ಆರ್ಗನೈಸರ್ಸ್ಗೆ ಏನು blood donation ಕ್ಯಾಂಪು ಮಾಡ್ತಾರೆ ಮತ್ತು blood ಡೊನೇಟ್ ಮಾಡ್ತಾರೆ, ಇಡೀ ಕರ್ನಾಟಕದಲ್ಲಿ ಯಾರೂ ಕೊಡ್ತಾ ಇಲ್ಲ. ನಾವು ಆ ಥರ ಒಂದು ಅವ್ರಿಗೆ ಮೋಟಿವೇಶನಲ್ಲಿ ಏನು ಮಾಡ್ತೀವಿ, blood ಡೊನೇಟ್ ಮಾಡಿದವ್ರಿಗೆ, ಅವ್ರಿಗೆ, ಅವ್ರ ಫ್ರೆಂಡ್ಸ್ಗೆ, ಅವ್ರ ರಿಲೇಟಿವ್ ಯಾವಾಗಲೇ blood ಬೇಕು ಅಂದರೆ ನಮ್ಮ ರಕ್ತನಿಧಿ ಕೇಂದ್ರದಿಂದ ಉಚಿತವಾಗಿ blood ಕೊಡೋ ಅಂಥ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಇದು ಮೊಟ್ಟ ಮೊದಲ ಬಾರಿಗೆ ಕರ್ನಾಟಕದಲ್ಲಿ ನಾವೇ ಇಂಪ್ಲಿಮೆಂಟ್ ಮಾಡಿರೋದು. ಯಾಕೆ ಅಂತಂದರೆ donation ಇಂಪ್ರೂವ್ ಆಗಲಿ, ಮೋಟಿವೇಟ್ ಆಗಲಿ. ಈಗೇನಂದರೆ ಜನಗಳಿಗೆ ನಾನು ಕೊಟ್ಟರೆ ನನಗೆ ಏನು ಅನುಕೂಲ, ನೆಕ್ಸ್ಟು ನನಗೆ ಬೇಕು ಅಂದರೆ ಏನು ಮಾಡೋದು ಅನ್ನೋದು ಒಂದು ಕ್ವಶನ್ ಇರುತ್ತೆ ಅವ್ರಿಗೆ. ಆ ಎಲ್ಲ ಒಂದು ಪ್ರಶ್ನೆಗಳಿಗೆ ನಮ್ಮದು ಏನು ಅಂತಂದರೆ ಅವ್ರಿಗೆ ಒಂದು ಫುಲ್ ಸ್ಟಾಪ್ ಆಗಬೇಕು. ಸೊ ಅವ್ರಿಗೊಂದು ಅವೇರ್ನೆಸ್ ಬರಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಇದನ್ನು ಮಾಡ್ತಾ ಇದ್ವಿ. ಜೊತೆಗೆ ಇನ್ನೂ ಕೆಲವು ಪೇಷಂಟ್ ಕಡೆಯವ್ರದ್ದು, ಡೋನರ್ ಕಡೆಯವ್ರದ್ದು ಒಂದು ಮೇಜರ್ ಕ್ವಶನ್ ಇದೆ. ಏನು ಅಂತಂದರೆ, ನಾವು blood ಕೊಡ್ತೀವಿ ಸರ್, ಸೊ ನೀವು ಮತ್ತೆ ನಮಗೆ blood ಕೊಡಬೇಕು ಅಂದರೆ ನೀವು ಚಾರ್ಜ್ ಮಾಡ್ತೀರಿ, ಸೊ ನಮ್ಮ blood ಕೊಟ್ಟರು ನೀವು ಯಾಕೆ ಚಾರ್ಜ್ ಮಾಡ್ತೀರಿ ಅನ್ನೋದು ಒಂದು ಕ್ವಶನ್ನು ಅವ್ರಿಗೆ ಯಾವಾಗಲೂ ಇರುತ್ತೆ. ಸೊ ಈಗ ಮೊದಲೇ ಹೇಳ್ದಂಗೆ ನಾನು ನಿಮ್ಮ blood ಕೊಟ್ಟ ನಂತರ ನಾವು ಅದನ್ನ ಡೈರೆಕ್ಟಾಗಿ ಪೇಷಂಟ್ಸ್ಗೆ blood ಕೊಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಆಗಂತಹ ಟ್ರಾನ್ಸ್ಫರ್ ಡಿಸೀಸ್ ಎಲ್ಲ ಟೆಸ್ಟ್ ಮಾಡಿ ಅದ್ರ ಯಾವುದ್ರಲ್ಲೂ ಕಾಯಿಲೆ ಇಲ್ಲ ಅಂತ ನಂತರನೇ ನಾವು ಪೇಷಂಟ್ಸ್ಗೆ blood ಕೊಡೋಕ್ಕಾಗೋದು. ಆ ಒಂದು ಪ್ರೊಸೀಜರ್ ಮಾಡಲಿಕ್ಕೇ ನಮಗೆ 1200ರಿಂದ 1300 ರೂಪಾಯಿ ಖರ್ಚು ಬರುತ್ತೆ. ಅದೇ ಉದ್ದೇಶ ಹತ್ಕೊಂಡು ಇದು ಸೆಂಟ್ರಲ್ ಗೌರ್ಮೆಂಟ್ ಕ್ಯಾಪಿಂಗ್ ಪ್ರೈಸ್ 1650 ರೂಪಾಯಿ ಏನು ಪ್ರೈಸು ನಾವು ಫಿಕ್ಸ್ ಮಾಡಿದ್ದೀವಿ, ಅದು ಸೆಂಟ್ರಲ್ ಗೌರ್ಮೆಂಟ್ ಸರ್ಕಾರ ನಿಗದಿ ಮಾಡಿರೋಂತಹ ಪ್ರೈಸ್. ಅದು ಭಾರತ ದೇಶ ಎಲ್ಲ ಕಡೆ ಒಂದೇ ಪ್ರೈಸ್ ಇರುತ್ತೆ, ಎಕ್ಸೆಪ್ಟ್ ಸರ್ಕಾರ ಆಸ್ಪತ್ರೆಯಲ್ಲಿ ಬಿಟ್ಟು, ಅಲ್ಲಿ BPL ಕಾರ್ಡ್ಗೆ ಫ್ರೀಯಾಗಿ ಕೊಡ್ತಾರೆ. ಅದನ್ನು ಬಿಟ್ಟು ಎಲ್ಲ ಆಸ್ಪತ್ರೆ, ಎಲ್ಲ ರಕ್ತನಿಧಿ ಕೇಂದ್ರಗಳಲ್ಲಿ ಒಂದೇ ಪ್ರೈಸ್ ಇರುತ್ತೆ. ಮೂಲ ಉದ್ದೇಶ ಏನಂದರೆ ಟೆಸ್ಟ್ ಮಾಡಲಿಕ್ಕೆ ನಿಮಗೆ ಕಾಸ್ಟ್ ಬಂದೇ ಬರುತ್ತೆ. ಇದು ಲಾಭ ಮಾಡೋ ಉದ್ದೇಶ ಅಂತ ಅಲ್ಲ. ನೀವು ಟೆಸ್ಟ್ ಮಾಡ್ದಲೇ ನಾವು ಟೆಸ್ಟ್ ಕೊಟ್ಟರೆ ಅದು ಒಂದು ಅಫೆನ್ಸ್. ಜೊತೆಗೆ ನಮ್ಮಲ್ಲಿ ಅವರು ಏನು ಕ್ರೈಟೀರಿಯಾ ಕೊಟ್ಟಿರ್ತಾರೆ, ಯಾವ ಟೆಸ್ಟ್ ಮಾಡಬೇಕು, ಇದೇ ಪ್ರೊಸೀಜರಲ್ಲಿ ಮಾಡಬೇಕು, ಅದೇ ಪ್ರೊಸೀಜರ್ ಫಾಲೋ ಮಾಡಬೇಕು. ಜೊತೆಗೆ ಸುಮಾರು 10 ವರ್ಷ ನಾವು ಪ್ರತಿಯೊಂದು ರೆಕಾರ್ಡ್ನು ನಾವು ಇಡಬೇಕು. ಯಾರು ಡೊನೇಟ್ ಮಾಡಿದರು ಆ ಬ್ಲಡ್ನ ಟೆಸ್ಟಿಂಗ್ ಮಾಡಿದ ರಿಪೋರ್ಟು, ಜೊತೆಗೆ ಆ ಬ್ಲಡ್ನ ಯಾರಿಗೆ ಪೇಷಂಟಿಗೆ ಕೊಟ್ಟವು ಅಷ್ಟು ಡೇಟಾನ 10 ವರ್ಷ ನಾವು ಕಾಪಾಡ್ಕೊಂಬರಬೇಕು. ಉದ್ದೇಶ ಏನು ಅಂತಂದರೆ ಯಾವುದೇ ಕಾರಣಕ್ಕೂ ರಕ್ತನಿಧಿ ಕೇಂದ್ರದಿಂದ ಕಾಯಿಲೆ ಟ್ರಾನ್ಸ್ಫರ್ ಆಗಬಾರ್ದು, ಒಂದು ಬ್ಲಡ್ಡಿಂದ ಇನ್ನೊಂದು ಪೇಷಂಟ್ಗೆ ಕಾಯಿಲೆ ಟ್ರಾನ್ಸ್ಫರ್ ಆಗಬಾರ್ದು ಅಂತ ಒಂದೇ ಉದ್ದೇಶಕ್ಕೋಸ್ಕರ ರಕ್ತನಿಧಿನ ಒಂದು ಸೆಂಟ್ರಲ್ ಗೌರ್ಮೆಂಟ್ ಅಬ್ಸರ್ವೇಷನಲ್ಲೇ ಇವತ್ತಿಗೂ ರಕ್ತನಿಧಿಗಳಿಗೆ ರನ್ ಆಗ್ತಾ ಇದೆ ಸರ್.
ಇದು ಬಹಳ ಒಳ್ಳೆ ವಿಷಯ ಹೇಳಿದ್ರಿ. ಈಗ ಏನೇ ಕಾರಣಕ್ಕೆ ರಕ್ತನ ಬೇರೆಯವ್ರಿಗೆ ಹಂಚಬಾರ್ದು, ಆದರೆ ಇಲ್ಲಿಂದ ಹಂಚಿದ ರಕ್ತದಿಂದ ಒಂದು ಜೀವ ಉಳಿಬೇಕು ಅನ್ನೋ ಒಂದು ಧ್ಯೇಯೋದ್ದೇಶ ತಮಗಿರೋದು ನಿಜವಾಗ್ಲೂ ಶ್ಲಾಘನೀಯ. ಹಾಗೆ ನಮಗೆ ಒಂದು, ನಾನು ಇಲ್ಲಿಗೆ blood ಕೊಡೋಕ್ಕಿಂತ ಮುಂಚೆ ಹಲವಾರು ರೀತಿಯ ಅಜ್ಞಾನ ನಮ್ಮನ್ನೆಲ್ಲ ಆವರಿಸ್ಕೊಂಡಿರುತ್ತೆ. ಸಾಮಾನ್ಯ ಜನ, ನನ್ನನ್ನು ಸೇರಿಸ್ದಾಗೆ ಮಾತಾಡ್ತಾ ಇದ್ದೆ. ಒಳಗಡೆ blood donation ಕೊಡ್ತಂತ ಹೇಳಿದ್ರೆ ನನ್ನ ಆಯುಸ್ ಕಡಿಮೆ ಆಗುತ್ತೆ. ಎರಡನೇದೇನು, ಇರೋ ದೇಹದಲ್ಲಿರೋ ರಕ್ತ ಬಸದ್ ಕೊಟ್ಬಿಟ್ರೆ ಅದು ಮತ್ತೆ ದೇಹದಲ್ಲಿ ಬರೋದಿಲ್ಲ.
ಹಲವಾರು ರೀತಿಯ ಸುಸ್ತಾಗುತ್ತೆ, ನನ್ನ ಜೀವನಕ್ಕೆ ತೊಂದರೆ ಆಗ್ಬಿಡುತ್ತೆ, ಈ ಥರ ಒಂದು ಮಿತ್ಗಳನ್ನ ನಾವು ಸಾಮಾನ್ಯ ಜನಗಳಿಂದ ನಾವು ಕೇಳಿಸ್ಕೊಳ್ತಾ ಇರ್ತೀವಿ. ಸೊ ಈಗ ಸಾಮಾನ್ಯ ಜನಗಳು ನಿಜವಾಗ್ಲೂ blood donation ಮಾಡ್ಬೇಕಂದ್ರೆ, ಇಲ್ಲಿ blood donation ಮಾಡೋದ್ರಿಂದ ದೇಹಕ್ಕೆ ಆಗುವಂಥ, ಒಬ್ಬ ವ್ಯಕ್ತಿ ರಕ್ತದಾನ ಮಾಡೋದ್ರಿಂದ ದೇಹಕ್ಕೆ ಆಗುವಂಥ ಅನುಕೂಲ ಏನು, ಜೊತೆಗೆ ಅವನಿಗೆ ಅದಲ್ಲದೆ ನೀವು ನೀಡುವಂಥ ವೈದ್ಯಕೀಯ ಕೆಲವೊಂದು ಅನಾಲಿಸಿಸ್ದು ಡೀಟೇಲ್ಸ್ ಕೊಡ್ತೀರಾ, ಅದು ಏನು, ಆ ಬಗ್ಗೆ ಒಂಚೂರು ಮಾಹಿತಿ ಕೊಟ್ಟರೆ.
ಖಂಡಿತ ಸರ್. ಏನಂತಂದರೆ, ಒಬ್ಬ ರಕ್ತದಾನಿ ರಕ್ತದಾನ ಮಾಡಬೇಕು ಅಂತಂದರೆ ಅದಕ್ಕೆ ಆದಂಥ ಒಂದು ಕ್ರೈಟೀರಿಯಾಗಳಿರುತ್ತೆ. ಮೊದಲನೇದಾಗಿ ಅವನ ವೆಯ್ಟು ಮಿನಿಮಮ್ 45 kg ಮೇಲೆ ಇರಬೇಕು. ಜೊತೆಗೆ ಹಿಮೋಗ್ಲೋಬಿನ್ ಪರ್ಸೆಂಟೇಜ್ ಏನಂತ ಹೇಳ್ತೀವಿ, ಅದು 12.5, 12.5 ಗ್ರಾಮ್ಸು ಮೇಲೆ ಇರಬೇಕು. ಜೊತೆಗೆ 18 ವರ್ಷದಿಂದ 60 ವರ್ಷದ ಒಳಗಡೆ ವಯಸ್ಸಿರಬೇಕು. ಇದು ಮೇಜರ್ ಕ್ರೈಟೀರಿಯಾ. ಜೊತೆಗೆ BP patients and sugar patients, ಮುಂಚೆ ಕ್ರೈಟೀರಿಯಾ ಅವರು BP ಮತ್ತು ಶುಗರ್ ಪೇಷಂಟ್ blood ಕೊಡೋಂಗಿಲ್ಲ ಅನ್ನೋ ಒಂದು ಕ್ರೈಟೀರಿಯಾ ಇತ್ತು. ಅದನ್ನು ಈಗ ಸರ್ಕಾರ ಅದನ್ನ ಸಡಿಲಿಸಿ, ಜೊತೆಗೆ BP patient ಕೊಡ್ಬೋದು, ಯಾರು ನಾರ್ಮಲ್ ಕಂಟ್ರೋಲ್ ಯಾರಿದ್ದಾರೆ BP patient ಅವರು ಡೊನೇಟ್ ಮಾಡ್ಬೋದು. ಜೊತೆಗೆ ಕಂಟ್ರೋಲ್ಡ್ blood ಶುಗರ್ ಪೇಷಂಟ್ಸ್ ಯಾರಿರ್ತಾರೆ, ಟೈಪ್ 1 ಡಯಾಬಿಟಿಕ್ ಅಂತ ಏನಿರ್ತೀವಿ, ಯಾರು ಇನ್ಸುಲಿನ್ಗೆ ಹೋಗಿರಲ್ಲ, ಅವರು ಸಹ ರಕ್ತದಾನ ಮಾಡ್ಬೋದು ಅಂತ ಹೇಳ್ಬಿಟ್ಟು ಈಗ ನಮ್ಮ ಮೆಡಿಕಲ್ ಇದರಲ್ಲೇ ಪ್ರೊಸೀಜರ್ ಮಾಡ್ತಾ ಇದ್ದಾರೆ. ಜೊತೆಗೆ ಥೈರಾಯ್ಡ್ಸ್ ಇರೋರು blood ಡೊನೇಟ್ ಮಾಡೋಂಗಿಲ್ಲ. ಮತ್ತು ಮೇಜರ್ ಸರ್ಜರಿಗೆ ಒಳಪಟ್ಟಿರೋರು, ಹಾರ್ಟ್ ಸರ್ಜರಿ ಇರ್ಬೋದು, ಮೇಜರ್ ಸರ್ಜರೀಸ್ ಏನಾಗಿದೆ ಅವರು ರಕ್ತದಾನ ಮಾಡೋಂಗಿಲ್ಲ. ಜೊತೆಗೆ ಟ್ಯಾಟೂ ಯಾರು ಹಾಕ್ಸಿರ್ತಾರೆ, ಅಪ್ ಟು 6 ತಿಂಗಳು ಮಾತ್ರ, ಟ್ಯಾಟೂ ಹಾಕ್ಸಿದ 6 ತಿಂಗಳವರೆಗೆ ಅವರು ರಕ್ತದಾನ ಮಾಡೋಂಗಿಲ್ಲ. ಸೊ ಇಷ್ಟು ಒಂದು ಕ್ರೈಟೀರಿಯಾದವರು ರಕ್ತದಾನ ಮಾಡೋಂಗಿಲ್ಲ. ಜೊತೆಗೆ ನೀವು ರಕ್ತದಾನ ಎಷ್ಟು ಬಾರಿ ನೀವು ಮಾಡ್ತೀರಿ ಅಷ್ಟು ನಿಮ್ಮ ಆರೋಗ್ಯಕ್ಕೆ ಅನುಕೂಲ. ಸೊ ಎಷ್ಟೋ ಜನಗಳಿಗೆ ಒಂದು ತಪ್ಪು ಅಭಿಪ್ರಾಯ ಇರುತ್ತೆ, ನಾನು ರಕ್ತದಾನ ಮಾಡಿದರೆ ನೀವು ಹೇಳ್ದಂಗೆ ನನ್ನಲ್ಲಿ ರಕ್ತ ಕಡಿಮೆ ಆಗ್ಬೋದು, ಜೊತೆಗೆ ನಾನು ಸಣ್ಣ ಆಗ್ತೀನಿ, ದಪ್ಪ ಆಗ್ತೀನಿ, ಈ ಥರ ಯಾವುದೋ ನಾನ್ ಸೈಂಟಿಫಿಕ್ಕು ಕೆಲವೊಂದು ವಿಚಾರಗಳನ್ನ ಇಟ್ಕೊಂಡಿರ್ತಾರೆ ಮೈಂಡಲ್ಲಿ. ಬಟ್ ಅದು ಖಂಡಿತ ಎಲ್ಲ ತಪ್ಪು ಅಭಿಪ್ರಾಯ. ನೀವು ರಕ್ತದಾನ ಎಷ್ಟು ಬಾರಿ ಮಾಡ್ತೀರೋ ಅಷ್ಟು ಬಾರಿ ನಿಮಗೆ ನಿಮ್ಮ ಆರೋಗ್ಯಕ್ಕೆ ಅನುಕೂಲ ಆಗುತ್ತೆ. ಜೊತೆಗೆ ನೀವು ರಕ್ತದಾನ ಮಾಡೋದ್ರಿಂದ ನಿಮ್ಮಲ್ಲಿ ಹೊಸ ರಕ್ತಗಳು ಉತ್ಪತ್ತಿ, ಕಣಗಳು ಉತ್ಪತ್ತಿ ಆಗಲಿಕ್ಕೆ ಕಾರಣ ಆಗುತ್ತೆ. ನೀವು ಆಕ್ಟಿವ್ನೆಸ್ ಜಾಸ್ತಿ ಆಗ್ತೀರ. ಜೊತೆಗೆ 80 to 85% heart attack rate ಕಡಿಮೆ ಆಗುತ್ತೆ. ನೀವು ರಕ್ತದಾನನ ರೆಗ್ಯುಲರಾಗಿ ಮಾಡೋದ್ರಿಂದ 85% ಹಾರ್ಟ್ ಅಟ್ಯಾಕ್ ರೇಟ್ ಕಡಿಮೆ ಆಗುತ್ತೆ. ಜೊತೆಗೆ ನೀವು ರಕ್ತದಾನ ಮಾಡಲಿ ಮಾಡ್ದಲೇ ಇರಲಿ, ನಿಮ್ಮಲ್ಲಿ ಏನು RBC red blood cells ಅಂತ ಇರುತ್ತೆ, ಅದ್ರದ್ದು ಲೈಫ್ ಸ್ಪ್ಯಾನ್ ಜೀವಿತಾವಧಿ ಮಾತ್ರ 90 ದಿನ ಮಾತ್ರ. ಅದು ಹುಟ್ಟುತ್ತಾ ಇರುತ್ತೆ ಮತ್ತು 90 ದಿನಕ್ಕೆ ಸಾಯುತ್ತೆ. ಅದರ ಬದಲು ಇನ್ನೊಬ್ಬರಿಗೆ ರಕ್ತ ಡೊನೇಟ್ ಮಾಡಿದ್ರೆ ಇನ್ನೊಬ್ಬರ ಒಂದು ಪ್ರಾಣ ಉಳಿಸಿದ ಒಂದು ಸ್ಯಾಟಿಸ್ಫ್ಯಾಕ್ಷನ್, ಏನು ಮನಸ್ತೃಪ್ತಿ ನಿಮಗೆ ಸಿಗುತ್ತೆ. ಸೊ ಒಂದು ಸೊಸೈಟಿಗೆ ಒಂದು ಒಳ್ಳೆ ಮೆಸೇಜ್ ಹೋಗುತ್ತೆ. ಅದರ ತದನಂತರ ನಿಮಗೇನು ಅಂತಂದರೆ, ನೀವು blood ಕೊಟ್ಟು ರೆಗ್ಯುಲರ್ ಕೊಡ್ತಾ ಇದ್ರೆ ನಿಮಗೆ ಎವ್ರಿ ಟೈಮ್ ನಿಮಗೆ ಬಾಡಿ ಸ್ಕ್ರೀನಿಂಗ್ ಆಗ್ತಾ ಇರುತ್ತೆ. ಏನು ನಿಮ್ಮಲ್ಲಿರೋ ಅಂಥ ಏನು ಕಾಯಿಲೆಗಳಿರುತ್ತೆ ಅದು ಪ್ರತಿ ಬಾರಿ ನಾವು ಟೆಸ್ಟ್ ಮಾಡ್ತಾ ಇರ್ತೀವಿ. ಸೊ ನಿಮ್ಗೆ ಹೆಂಗೆ ಒಂದು ಗಾಡಿಗೆ ರೆಗ್ಯುಲರಾಗಿ ಸರ್ವಿಸ್ ಮಾಡ್ತಾರೋ ಅದೇ ಥರ ನೀವು blood ರೆಗ್ಯುಲರಾಗಿ ಕೊಡ್ತಾ ಇದ್ದರೆ ನಿಮ್ಮ ಬಾಡಿನಲ್ಲಿ ಒಂದು ಸ್ಕ್ರೀನಿಂಗ್ ಆಗ್ತಾ ಇರುತ್ತೆ. ಸೊ ನಾನು ಹೆಲ್ತಿಯಾಗಿದ್ದೀನಿ ಅನ್ನೋದು ನಿಮಗೆ ಒಂದು ಮನಸ್ಸಿನಲ್ಲಿ ಯಾವಾಗಲೂ ಒಂದು ಸ್ಯಾಟಿಸ್ಫೈಡ್ ಒಂದು ಲೈಫ್ ಲೀಡ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಸರ್.
ಒಬ್ಬ ವ್ಯಕ್ತಿ ಒಂದು ವರ್ಷದಲ್ಲಿ ಎಷ್ಟು ಬಾರಿ ತನ್ನ ರಕ್ತದಾನ ಮಾಡ್ಬೋದು?
ಸರ್, ಒಬ್ಬ ಮನುಷ್ಯ ಮೇಲ್ 3 ತಿಂಗಳಿಗೊಮ್ಮೆ ಒಬ್ಬ ವ್ಯಕ್ತಿ ರಕ್ತದಾನ ಮಾಡ್ಬೋದು. ಮಿನಿಮಮ್ 4 ಸರಿ ರಕ್ತದಾನ ಮಾಡ್ಬೋದು. ಏನು ಫಿಮೇಲ್ ಏನು ಹೇಳ್ತೀವಿ ಅವರು 4 ತಿಂಗಳಿಗೊಮ್ಮೆ ರಕ್ತದಾನ ಮಾಡ್ಬೋದು. ಆರೋಗ್ಯವಂತ ಎಲ್ಲ ಮಹಿಳೆಯರು, ಎಲ್ಲ ಪುರುಷರು 3 ತಿಂಗಳಿಗೊಮ್ಮೆ, 4 ತಿಂಗಳಿಗೊಮ್ಮೆ ರಕ್ತದಾನ ಮಾಡ್ಬೋದು ಸರ್.
ಇಲ್ಲಿ ಇನ್ನೊಂದು ವಿಷಯ ಬರುತ್ತೆ, ಯಾವ ವಯಸ್ಸಿಂದ ಯಾವ ವಯಸ್ಸಿನ ಅಂತರದವರೆಗೆ ರಕ್ತದಾನ ಮಾಡೋದಕ್ಕೆ ಅವಕಾಶ ಇದೆ? ಅದು ಗಂಡಸರಿಗೆ ಬೇರೆ, ಹೆಂಗಸರಿಗೆ ಬೇರೆ ಇದೆಯಾ, ಅಥವಾ ಇಬ್ಬರಿಗೂ ಸೇರಿಸಿ ಒಂದೇ ರೀತಿ ಇದೆಯಾ?
ಇಲ್ಲ ಸರ್, ಆ ಥರ ಏನಿಲ್ಲ. ಎಲ್ಲ ವ್ಯಕ್ತಿಗಳು 18 ವರ್ಷದ ಮೇಲ್ಪಟ್ಟು 60 ವರ್ಷದ ಒಳಗಡೆ ಇರೋಂಥ ಎಲ್ಲ ಆರೋಗ್ಯ ವ್ಯಕ್ತಿಗಳನ್ನು ರಕ್ತದಾನ ಮಾಡ್ಬೋದು ಸರ್.
ಅಂಗವಿಕಲರು ಇರ್ತಾರೆ, ವಿಕಲ ಚೈತನ್ಯರು ಅಂದರೆ ವಿಶೇಷ ವ್ಯಕ್ತಿಗಳು ಅಂತ ಹೇಳ್ತೀವಿ. ಅಂಥವರು ಸ್ವಯಂ ಪ್ರೇರಿತರಾಗಿ ಇಲ್ಲಿ ರಕ್ತದಾನ ಮಾಡೋದಕ್ಕೆ ಬಂದರೆ ಅದನ್ನು ತಾವು ಸ್ವೀಕರಿಸೋದಕ್ಕೆ ಅವಕಾಶ ಇದೆಯಾ?
ಹೌದು ಸರ್. ಇಲ್ಲಿ ಏನು ಅಂತಂದರೆ ರಕ್ತದಾನಕ್ಕೂ ಜೊತೆಗೆ ನಿಮಗೆ ಅಂಗ ವೈಫಲ್ಯಕ್ಕೂ ಯಾವುದಕ್ಕೆ ಒಂದಕ್ಕೊಂದು ಸಂಬಂಧ ಇಲ್ಲ. ನೀವು ಏನು ಅಂದರೆ ಆರೋಗ್ಯವಂತವಾಗಿರಬೇಕು. ನಿಮಗೆ ಕೈ ಏನೋ ಆಗಿದೆ ಅಂತಂದರೆ ನಿಮಗೆ ಬಾಡಿ ಏನೋ ಆಗಿರೋದಿಲ್ಲ. ನೀವು ಸಹಾಯ ಮಾಡಲಿಕ್ಕೆ ಮನಸ್ಸಿರಬೇಕು ಅಷ್ಟೇ ಸರ್.
ಮೇಡಮ್ ನಮಸ್ಕಾರ.
ಸರ್ ನಮಸ್ತೆ.
ಇಲ್ಲಿ ಬರ್ತಾರೆ ಜನಗಳು, ಇಲ್ಲಿ ಬಂದಾಗ ಇಲ್ಲಿ ಪ್ರೊಸೀಜರ್ ಏನು?
ಫಸ್ಟ್ ಹಿಮೋಗ್ಲೋಬಿನ್ ಕಂಟೆಂಟ್ ಇದೆಯಾ ನೋಡ್ತೇವೆ ಸರ್. ಹಿಮೋಗ್ಲೋಬಿನ್ ಸಫಿಷಿಯೆಂಟ್ ಇದ್ದರೆ ಡ್ರಾಯಿಂಗ್ ಮಾಡಿ.
ಸೊ ಡ್ರಾ ಮಾಡ್ಬೇಕಾದ್ರೆ ಕೆಲವೊಂದು ಸರಿ ಕೆಲವೊಂದು ಆಸ್ಪತ್ರೆಗಳಲ್ಲಿ ನನ್ನ ಸ್ನೇಹಿತರು ಕೆಲವರು ಹೇಳ್ತಾ ಇರ್ತಾರೆ, ವೆಯಿನ್ಸ್ ಕಂಡುಹಿಡಿಯೋದೇ ಕಷ್ಟ.
ಹೌದು ಸರ್.
ಕೈನಲ್ಲಿ ವೆಯಿನ್ಸ್ ನರಗಳನ್ನ ಕಂಡುಹಿಡಿಯೋದು ತುಂಬ ಕಷ್ಟ ಆಗುತ್ತೆ. ಕೆಲವರು ತುಂಬ ವೀಕ್ ಇರ್ತಾರೆ, ಕೆಲವರು ಹಾಕಿದ ತಕ್ಷಣ ಇಮಿಡಿಯೇಟ್ ಸಿಗುತ್ತೆ.
ಹೌದು ಸರ್.
ವೆಯಿನ್ಸ್ ಸಿಗದೇ ಇದ್ದವ್ರಿಗೆ ಅವ್ರಿಗೆ ತೊಂದರೆ ಆಗದಿರೋ ರೀತಿಯಲ್ಲಿ ಹೇಗೆ ಇದು ಮಾಡ್ತೀರಾ ತಾವು?
ಫಸ್ಟ್ ಆಫ್ ಆಲ್ ಮಿಡಲ್ ಕ್ಯೂಬೇಟರ್ನ ನಾನು ಫಸ್ಟ್ ತಗೊಳ್ತೇನೆ ಸರ್. ನೆಕ್ಸ್ಟ್ ಸೆಫಲಿಕ್ ನೋಡ್ತೇನೆ ಸರ್. ಅದು ಇಲ್ಲ ಅಂದರೆ ನಾವು ಲಾಸ್ಟ್ ಇದು ತಗೊಳ್ತೇವೆ ಸರ್.
ತುಂಬ ಸಂತೋಷ. ತಮ್ಮ ಹೆಸರು Madam?
Thank you. Sharada sir.
Sharada, thank you.
ಹಾಂ.
ಸ್ನೇಹಿತರೆ, ಇವರು ನಾನು ಸಾಕಷ್ಟು ಸರಿ blood ಡೊನೇಟ್ ಮಾಡೋಕೆ ಬಂದಾಗ ಮೇಡಮ್ ಅವರು ನನ್ನ ಇದನ್ನು ತುಂಬ ಸಹಕಾರ ಕೊಟ್ಟಿದ್ದಾರೆ. ಅವ್ರಿಗೂ ಸಹಿತ ನನ್ನ ಪರವಾಗಿ ಕೃತಜ್ಞತೆಗಳು.